ಅಖಿಲ ಭಾರತ ವೀರಶೈವ ಮಹಾಸಭಾದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಜಗಳೂರು ಪಟ್ಟಣದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದು, ನೂತನ ಪದಾಧಿಕಾರಿಗಳಿಗೆ ಚುನಾವಣಾಧಿಕಾರಿ ಸುಭಾಷ್ ಚಂದ್ರ ಬೋಸ್ ಪ್ರಮಾಣ ಪತ್ರ ವಿತರಿಸಿದರು. ಪ್ರಮಾಣ ಪತ್ರ ಸ್ವೀಕರಿಸಿ ಮಾತನಾಡಿದ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಅಧ್ಯಕ್ಷ ಎನ್ಸಿ ಅಜ್ಜಯ್ಯ ನಾಡಿಗರ್, ವೀರಶೈವ ಸಮಾಜವಿರುವ ಗ್ರಾಮಗಳಲ್ಲಿ ಶವ ಸಂಸ್ಕಾರ ಮಾಡಲು ಮಂಟಪ ನಿರ್ಮಿಸಲು ಚಿಂತನೆ ಮಾಡಲಾಗಿದ್ದು, ನನ್ನ ಅವಧಿಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇನೆ, ಅಲ್ಲದೆ ಕೆಲಸ ಸಮಾಜದ ಅಭಿವೃದ್ಧಿಗೆ ಗಮನ ಹರಿಸುತ್ತೇನೆ ಎಂದರು. ಸದಸ್ಯ S K Manjunath, Karibasanagouda, N M Halaswamy, bus ಮಾಲೀಕ ವೀರೇಂದ್ರ, ಗೋಡೆ ಪ್ರಕಾಶ್, ಮುಖಂಡರಾದ ತಿಪ್ಪೇಸ್ವಾಮಿ, ಗೋಗುದ್ದು ರಾಜಣ್ಣ ಇದ್ದರು.
ಜಗಳೂರು ತಾಲೂಕಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತ ಒಂಬತ್ತನೇ ಕಾಲಾವಧಿಗೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಎನ್ ಸಿ ಅಜ್ಜಯ್ಯ ನಾಡಿಗರಾದ ನಾನು ಮುಂದಿನ ದಿನಗಳಲ್ಲಿ ಸಮಾಜದ ಬಗ್ಗೆ, ಸಮಾಜದ ಸಂಘಟನೆ ಬಗ್ಗೆ, ಸಮಾಜದ ಏಳಿಗೆಯ ಬಗ್ಗೆ, ಸಮಾಜದ ಕಡು ಕಟ್ಟ ಕಡೆಯ ಸಮಾಜದ ಕುಟುಂಬದ ಕಡೆಗೆ ಹಾಗೂ ನನ್ನ ಮೊದಲನೇ ಒಂದು ಶವ ಸಂಸ್ಕಾರದ ಮಂಟಪಗಳನ್ನು ಪ್ರತಿ ಗ್ರಾಮಗಳಿಗೆ ನಾನು ಒಂದು ಯೋಜನೆ ಮಾಡ್ಕೊಂಡಿದ್ದೀನಿ. ಈ ಯೋಜನೆಯನ್ನು ಯಶಸ್ವಿಯಾಗಿ ಗೊಳಿಸುತ್ತೀನಿ ಅಂತ ಹೇಳ್ತಾ, ಮತ್ತು ವೀರಶೈವ ಮಹಾಸಭಾದ ಜಗಳೂರು ತಾಲೂಕು ಘಟಕದ ಪರವಾಗಿ ಒಂದು ಬ್ಯಾಂಕನ್ನು, ಸೊಸೈಟಿಯನ್ನು ತೆರೆದು ನಮ್ಮ ಪ್ರತಿಯೊಬ್ಬ ಸದಸ್ಯರು ಸಹಿತ ಇಪ್ಪತ್ತೊಂದು ಜನ ಸದಸ್ಯರು, ಇಪ್ಪತ್ತು ಜನ ಸದಸ್ಯರು ನನ್ನನ್ನು ಒಳಗೊಂಡಂತೆ ನಾನು ಐದು ಲಕ್ಷ ರೂಪಾಯಿ ಠೇವಣಿಯನ್ನು ಇಡ್ತೀನಿ ಅಂತ ಹೇಳ್ಕೊಂಡಿದ್ದೀನಿ, ವಾಗ್ದಾನವನ್ನು ಮಾಡಿದ್ದೀನಿ. ಮತ್ತು ನನ್ನ ಪ್ರತಿಯೊಬ್ಬ ಸದಸ್ಯರು, ಇಪ್ಪತ್ತು ಜನ ಸದಸ್ಯರು ತಲಾ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿಗಳನ್ನು ನಾವು ವೀರಶೈವ ಮಹಾಸಭಾದ ಸೊಸೈಟಿಗೆ ಠೇವಣಿಯಾಗಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲರೂ ವಾಗ್ದಾನ ಮಾಡಿದ್ದಾರೆ. ಇದರಂತೆ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನ ಎಲ್ಲ ಸಮಸ್ತ ನಮ್ಮ ಸಮಾಜದವರು ಒಗ್ಗಟ್ಟಿನಿಂದ ಒಂದು ಸಮಾಜದ ಬಗ್ಗೆ ಕಳಕಳಿಯನ್ನು ವಹಿಸ್ತೀವಿ, ಕಾಳಜಿಯನ್ನು ವಹಿಸ್ತೀವಿ. ಸಮಾಜದ ಕೆಲಸ ಕಾರ್ಯಗಳಲ್ಲಿ, ಚಟುವಟಿಕೆಗಳಲ್ಲಿ ಭಾಳ ಮುಂದಿನ ದಿನಗಳಲ್ಲಿ ನಾವು ಕೆಲಸವನ್ನು ನಿರ್ವಹಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ, ತಮ್ಮೆಲ್ಲ ನನ್ನನ್ನು ನೂತನವಾಗಿ ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ನನ್ನ ಜಗಳೂರು ತಾಲೂಕಿನ ವೀರಶೈವ ಮಹಾಸಭಾದ ಜನತೆಗೆ ನನ್ನ ಅನಂತ ಅನಂತ ನಮಸ್ಕಾರಗಳನ್ನು ತಿಳಿಸ್ತೀನಿ.